ಹಾಯ್ ಸ್ನೇಹಿತರೆ, welcome back to Deepa's channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಕೂಡ ಭಾವಿಸ್ತೀನಿ. ನಾನು ದೀಪಾ. ಇವತ್ತು ವೆಜ್ ನೂಡಲ್ಸ್ ಮಾಡ್ತಾಯಿದ್ದೀನಿ. ಅಂದರೆ ನೂಡಲ್ಸು ಮಕ್ಕಳಿಗಂದರೆ ತುಂಬ ಇಷ್ಟ ಆಗುತ್ತೆ ನೂಡಲ್ಸು. ಆಚೆ ಕಡೆ ತಿನ್ನಿಸೋದ್ರಿಂದ ಅಷ್ಟು ಹೆಲ್ತಿಗೆ ಒಳ್ಳೇದಲ್ಲ. ಆ್ಯಕ್ಚುಲಿ ನೂಡಲ್ಸು ಎಲ್ಲ ಒಳ್ಳೆಯದೇ ಅಲ್ಲ ಹೆಲ್ತಿಗೆ, ಆದರೆ ಅಪರೂಪಕ್ಕೊಮ್ಮೆ ತಿನ್ನೋದ್ರಿಂದ ಏನು ತೊಂದರೆ ಇಲ್ಲ ಅಲ್ಲ. ಹಾಗಾಗಿ ನಾನು ಇದೊಂದು ನೂಡಲ್ಸ್ ಪ್ಯಾಕೆಟ್ ತೊಗೊಬಂದಿದ್ದೆ, ಮಕ್ಕಳು ಕೇಳ್ತಾ ಇರ್ತಾರೆ ಅಂತ. ಒಂದು 4 ಟೈಮ್ಸ್ ಮಾಡ್ಬೋದು ಆ ಪ್ಯಾಕೆಟಿಂದ. ನಾನು ಈಗ ವೆಜಿಟೇಬಲ್ಸು ನಾನು ಕ್ಯಾರೆಟು, ಕ್ಯಾಬೇಜು, ಕ್ಯಾಪ್ಸಿಕಮ್ ಉದ್ದುದ್ದ ಹಚ್ಚಿದ್ದೀನಿ. ಒಂದು ಈರುಳ್ಳಿ ಹಚ್ಕೊಂಡಿದ್ದೀನಿ, ಒಂದು 3 ಹಸಿಮೆಣ್ಸಿಕಾಯಿ ಹಾಕೋತೀನಿ ಖಾರಕ್ಕೆ ಅನುಗುಣವಾಗಿ. ನೆಕ್ಸ್ಟ್ ನಾನು ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದನ್ನು ಹಾಕ್ತೀನಿ. ಬೇಕಿದ್ರೆ ನೀವು ಶುಂಠಿ ಮತ್ತು ಬೆಳ್ಳುಳ್ಳಿನ ಸಣ್ಣದಾಗಿ ಹಚ್ಬಿಟ್ಟು ಹಾಕ್ಬೋದು. ಈಗ ಬಾಣಲಿಲಿ ನೀರು ಹಾಕ್ಬಿಟ್ಟು ಬಿಸಿ ಮಾಡ್ಕೊಳ್ಳೋಕ್ಕೆ ಇಟ್ಕೊಂಡಿದ್ದೀನಿ. ಅದಾದಮೇಲೆ ನಾನಿಲ್ಲಿ ನೂಡಲ್ಸ್ ಹಾಕ್ಕೊತಾ ಇದ್ದೀನಿ. ನೀರು ಬಿಸಿ ಆದಮೇಲೆ ನೂಡಲ್ಸ್ ಹಾಕ್ಕೊತೀನಿ, ತಣ್ಣೀರಿಗೆನೇ ಹಾಕ್ಬೇಡಿ. ನಿಮಗೆ ಚಿಕ್ಕ ಚಿಕ್ಕದಾಗಿ ನೂಡಲ್ಸ್ ಬೇಕು ಅಂದರೆ ಅದನ್ನು ಪೀಸ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಉದ್ದುದ್ದನೇ ನೂಡಲ್ಸ್ ಬೇಕು ಅಂದರೆ ಮಾಮೂಲಿ ಹಾಗೆ ಹಾಕ್ಕೊಳ್ಳಿ. ನೋಡಿ, ನೀರು ಬಿಸಿ ಆದಮೇಲೆ ಹಾಕ್ಕೊಂಡಿದ್ದೀನಿ. ಫ್ರೆಂಡ್ಸ್, ನೂಡಲ್ಸ್ನ ತುಂಬ ಹೊತ್ತು ಬೇಯಿಸಬಾರ್ದು, 4 to 5 minutes ಅಷ್ಟೇ ಬೇಯಿಸಬೇಕು ಫ್ರೆಂಡ್ಸ್. ಸ್ವಲ್ಪ ಇದಕ್ಕೆ ಬೇಯಿಸುವಾಗ ಒಂದು ಅರ್ಧ ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ಳಿ, ಒಂದು ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳಿ. ನೂಡಲ್ಸ್ನ ಜಾಸ್ತಿ ಟೈಮ್ ಬೇಯಿಸಬಾರ್ದು, ಏನಿಲ್ಲ ಅಂದರೂ 4 to 5 minutes ಅಂದರೆ 4ರಿಂದ 5 ನಿಮಿಷ ಅಷ್ಟೇ ಬೇಯಿಸಬೇಕು. ಗ್ಯಾಸ್ ಆಫ್ ಮಾಡಿಬಿಡಬೇಕು, ಯಾಕಂದರೆ ಇದು ಬೇಗ ಬೆಂದುಬಿಡುತ್ತೆ, ಬಾಯ್ಲ್ ಆಗಿಬಿಡುತ್ತೆ. ಆಗ ನೂಡಲ್ಸ್ ಮಾಡಿದ್ರೆ ಚೆನ್ನಾಗಾಗಲ್ಲ, ಯಾಕಂದರೆ ಇದು ಬೇಗ ಬೇಯೋದ್ರಿಂದ ಮುದ್ದೆ ಮುದ್ದೆ ಆಗಿಬಿಡುತ್ತೆ ನೂಡಲ್ಸು. ಆದ್ದರಿಂದ ನಾವು ನೂಡಲ್ಸ್ ಮಾಡಿದ್ರೆ ಅಷ್ಟು ಟೇಸ್ಟ್ ಇರಲ್ಲ, ಅದೇ ಬೇರೆ ಟೇಸ್ಟ್ ಆಗಿಬಿಡುತ್ತೆ, ಚೆನ್ನಾಗಿರಲ್ಲ. ನೋಡಿ, ಇವಾಗ ಬೆಂದಿದೆ. ನಾನು 4 to 5 minutes ಅಷ್ಟೇ ಬೇಯಿಸಿದ್ದೀನಿ. ಅದಾದಮೇಲೆ ಮಾಮೂಲಿ ತೂತ ತೂತ ಪಾತ್ರೆಗೆ ಹಾಕ್ಬಿಡ್ತೀನಿ. ನೀರೆಲ್ಲ ಎಲ್ಲನೂ ಸೋರಿಸ್ಬಿಡ್ತೀನಿ ನೀಟಾಗಿ. ಒಂದು ಅರ್ಧ ಲೋಟದಷ್ಟು ತಣ್ಣೀರು ಹಾಕ್ಬಿಡ್ತೀನಿ, ಯಾಕಂದರೆ ಬಿಸಿ ಇರುತ್ತಲ್ವ, ಆ ಬಿಸಿ ಎಲ್ಲ ತಣ್ಣಗಾಗಲಿ ಅಂತ. ಬಿಸಿಗೂ ಕೂಡ ಅದು ನೂಡಲ್ಸು ಬೇಗ ಬೆಂದ್ಬಿಡುತ್ತೆ. ಹಾಗಾಗಿ ನೋಡಿ, ಸ್ವಲ್ಪ ನೀರು ಹಾಕ್ತೆ. ಅದಾದಮೇಲೆ ಅದೆಲ್ಲ ಚೆನ್ನಾಗಿ ಸೋರ್ಸ್ಕೊಬಂದ್ಬಿಟ್ಟು ಅರ್ಧ ಟೇಬಲ್ ಸ್ಪೂನಷ್ಟು ಬೆಂದಿರೋ ನೂಡಲ್ಸ್ಗೂ ನಾನು ಆಯಲ್ ಹಾಕೋತಿದ್ದೀನಿ. ಈ ಆಯಲ್ ಈ ರೀತಿ ಹಾಕೋದ್ರಿಂದ ತುಂಬಾ ಉದುದ್ರಾಗಿರುತ್ತೆ ನೂಡಲ್ಸು. ನೋಡಿ, ಚೆನ್ನಾಗಿ ಒಂದು ಮಿಕ್ಸ್ ಕೊಡ್ಕೊತಾ ಇದ್ದೀನಿ ಆಯಲ್ ಹಾಕ್ಬಿಟ್ಟು. ನೀವೇ ನೋಡ್ತಿರ್ಬೋದು, ಉದುದ್ರಾಗೆ ಬಂದಿದೆ ನೂಡಲ್ಸು, ಜಾಸ್ತಿ ಬೆಂದಿಲ್ಲ. ಇದು ಜಾಸ್ತಿ ಬೇಯಲೇಬಾರ್ದು ಫ್ರೆಂಡ್ಸ್, ನಿಜವಾಗ್ಲೂ ಜಾಸ್ತಿ ಬೆಂದ್ಬಿಟ್ರೆ ರುಚಿನೇ ಇರಲ್ಲ ನೂಡಲ್ಸ್ದು. ಹಾಗಾಗಿ ನಾನು 3 to 5 minutes ಒಳಗಡೆ ಬೇಯಿಸ್ಕೊಂಡಿದ್ದೀನಿ. ಈಗ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಒಂದು ಬಾಣಲಿ ಇಟ್ಕೊತೀನಿ. ಆ ಬಾಣಲಿಗೆ ಒಂದು 2 ಟೇಬಲ್ ಸ್ಪೂನ್ ಆಯಿಲ್ ಅಥವಾ 3 ಟೇಬಲ್ ಸ್ಪೂನ್ ಹಾಕ್ಕೊತೀನಿ. ಹಾಕ್ಬಿಟ್ಟು ನಾನಿವಾಗ ಎಣ್ಣೆ ಕಾದ ಮೇಲೆ ಉದ್ದುದ್ದ ಹಚ್ಚಿರೋ ಅಂಥ ಒಂದು ಈರುಳ್ಳಿನ ಹಾಕ್ಕೊತೀನಿ. ಈರುಳ್ಳಿ ಆದಮೇಲೆ ನಾನು ಉದ್ದುದ್ದ ಹಚ್ಚಿರೋ 2 ಹಸಿಮೆಣ್ಸಿಕಾಯಿ ಹಾಕ್ಕೊತೀನಿ. ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಾದಮೇಲೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮನೇಲಿ ನಾನು ಮಾಡಿಟ್ಟಿರ್ತೀನಿ ಸಾಮಾನ್ಯ, ಬರೀ ಶುಂಠಿ ಬೆಳ್ಳುಳ್ಳಿ ಹಾಕಿಲ್ಲ. ಇದಕ್ಕೂ ಹಸಿಮೆಣ್ಸಿಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ರುಬ್ಬಿಟ್ಟಿರ್ತೀನಿ, ಅದನ್ನೇ ಹಾಕೋತೀನಿ. ಬೇಕಂದರೆ ನೀವು ಶುಂಠಿ ಬೆಳ್ಳುಳ್ಳಿನ ಸಣ್ಣದಾಗಿ ಪೀಸ್ ಮಾಡಿ ಹಾಕ್ಕೋಬೋದು. ಹೊರಗಡೆ ನೂಡಲ್ಸ್ ಮಾಡೋರು ಹಾಗೆ ಹಾಕೋತಾರೆ, ಸಣ್ಣದಾಗಿ ಹಚ್ಬಿಟ್ಟು. ನೀವು ಬೇಕಿದ್ರೆ ಹಾಗಾದರೂ ಹಾಕ್ಕೊಳ್ಳಿ. ಈಗ ನಾನು ವೆಜಿಟೇಬಲ್ಸ್ ತೊಗೊಂಡಿದ್ದೀನಿ. ಕ್ಯಾಬೇಜು, ಕ್ಯಾಪ್ಸಿಕಮ್ಮು, ಕ್ಯಾರೆಟು ಸಣ್ಣದಾಗಿ ಉದ್ದುದ್ದ ಹಚ್ಕೊಂಡಿದ್ದೀನಿ. ಇದು ತುಂಬ ಬೇಯಿಸ್ಕೋಬೇಕಂತ ಏನಿಲ್ಲ, ನಿಮಗೆ ಗೊತ್ತಲ್ವಾ, ಒಂದು ಅರ್ಧ ಬೆಂದರೆ ಸಾಕು. ಈ ಎಣ್ಣೆಲೇ ನಾನು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಈಗ ಸ್ವಲ್ಪ ಇದಕ್ಕೆ ಸಾಲ್ಟ್ ಹಾಕೋತೀನಿ, ಯಾಕಂದರೆ ಸ್ವಲ್ಪ ಚೆನ್ನಾಗಿ ಸಾಲ್ಟ್ ಇದಕ್ಕೆ ವೆಜಿಟೇಬಲ್ಸ್ಗೆಲ್ಲ ಇಳ್ಕೊಳ್ಳಿ ಅಂತ. ಚೆನ್ನಾಗಿ ಇದು ಸಾಲ್ಟ್ ಹಾಕ್ಬಿಟ್ಟು ಚೆನ್ನಾಗಿ ಒಂದು 10 ಮಿನಿಟ್ಸ್ ಚೆನ್ನಾಗಿ ಫ್ರೈ ಮಾಡೋಣ. ಚೆನ್ನಾಗಿ ಅಂದರೆ ಚೆನ್ನಾಗಿ ಫ್ರೈ ಮಾಡಬೇಕು ಎಣ್ಣೆಲೇ, ಯಾಕಂದರೆ ನೀರಾಕಿ ಬೇಯಿಸ್ಬಾರ್ದು ವೆಜಿಟೇಬಲ್ಸ್ನ. ಹಾಗಾಗಿ ಅದು ಚೆನ್ನಾಗಿ ಫ್ರೈ ಆದಮೇಲೆ ನಾನು ನೋಡ್ತಾ ಇರ್ಬೋದು ನೀವೇ, ಉದ್ದುದ್ರಾಗಿ ಬಂದಿದೆ ನೂಡಲ್ಸು. ಆ ತರಕಾರಿ ಒಳಗಡೆ ನಾನು ಇವಾಗ ಈ ನೂಡಲ್ಸ್ನ ಹಾಕ್ಕೊತಾ ಇದ್ದೀನಿ. ಫ್ರೆಂಡ್ಸ್, ನಿಜವಾಗ್ಲೂ ಮನೇಲೇ ಮಾಡ್ಕೊಂಡ್ರೆ ಒಂದು ಟೇಸ್ಟ್ ಅಂತ ಅನ್ನಿಸ್ತು ನನಗೆ. ನೋಡಿ, ಇವಾಗ ನೂಡಲ್ಸ್ ಎಲ್ಲ ಹಾಕಾದ್ಮೇಲೆ ನೂಡಲ್ಸ್ಗೂ ಸ್ವಲ್ಪ ಸಾಲ್ಟ್ ಹಾಕೋತೀನಿ ಇನ್ನೊಂಚೂರು. ಅದಾದಮೇಲೆ ನೆಕ್ಸ್ಟು ಪೆಪ್ಪರ್ ಹಾಕೋತೀನಿ. ಸಾಲ್ಟು ನೋಡಾಕೊಳ್ಳಿ, ಬೇಯಿಸುವಾಗ ಹಾಕಿರ್ತೀವಿ ಹಾಗಾಗಿ. ನೆಕ್ಸ್ಟ್ ಬ್ಲ್ಯಾಕ್ ಪೆಪ್ಪರ್ ಪೌಡರು ಅಂದರೆ ಕರಿಮೆಣಸಿನ ಪೌಡರ್ನ ಹಾಕಿದ್ದೀನಿ. ಅದಾಕ್ಬಿಟ್ಟು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ಟೊಮೊಟೊ ಸಾಸ್ ಹಾಕ್ತೀನಿ. ಸ್ವಲ್ಪ ಹಾಕೋತೀನಿ, 1 ಟೇಬಲ್ ಸ್ಪೂನ್ ಅಷ್ಟೇ ಹಾಕೋತೀನಿ. ಅದಕ್ಕಿಂತ ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ನೋಡಿ, ಇವಾಗ ಸ್ವಲ್ಪ ಸೋಯಾ ಸಾಸ್ ಹಾಕ್ಕೊಂಡಿದ್ದೀನಿ, ಅರ್ಧ ಟೇಬಲ್ ಸ್ಪೂನಷ್ಟು ಸೋಯಾ ಸಾಸ್ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಚಿಲ್ಲಿ ಸಾಸ್ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನಾನಿಲ್ಲಿ ವಿನಿಗರ್ ಹಾಕೋತಾ ಇದ್ದೀನಿ. ಅದು ಅಷ್ಟೇ ಅರ್ಧ ಟೇಬಲ್ ಸ್ಪೂನ್ ಹಾಕೋತೀನಿ. ಬೇಕಿದ್ದರೆ ನೀವು ನಿಂಬೆಹಣ್ಣು ಹಾಕೋಬೋದು, ವಿನಿಗರ್ ಇಲ್ಲ ಅಂದರೆ ನಿಂಬೆಹಣ್ಣು ಜ್ಯೂಸನ್ನೇ ಹಾಕೋಬೋದು. ಈಗೆಲ್ಲ ಹಾಕಿದ ಮೇಲೆ ಚೆನ್ನಾಗಿ ಒಂದು ಮಿಕ್ಸ್ ಕೊಡ್ತೀನಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಹೊರಗಡೆ ತಿನ್ನೋದಕ್ಕಿಂತ ಈ ರೀತಿ ಮನೇಲೇ ಮಾಡ್ಕೊಳ್ಳೋದ್ರಿಂದ ತುಂಬಾ ಹೆಲ್ತಿಗೂ ಒಳ್ಳೆಯದು. ಅವ್ರು ಜಾಸ್ತಿ ಟೇಸ್ಟಿಂಗ್ ಪೌಡರ್ ಹಾಕಿರ್ತಾರೆ, ಅದೇ ಒಂದು ರೀತಿ ಟೇಸ್ಟ್ ಇರುತ್ತೆ. ಬಟ್ ಆದರೆ ಇದು ನಿಜವಾಗ್ಲೂ ತುಂಬ ಸಿಂಪಲ್ಲಾಗಿ ತುಂಬಾ ಚೆನ್ನಾಗಿ ಬಂದಿತ್ತು ಅಂತ ಹೇಳ್ಬೋದು. ಒಮ್ಮೆ ನೀವು ಕೂಡ ಮಾಡಿ ನೋಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching video friends.